ಇತ್ತೀಚೆಗೆ ಈ ಚಳಿಗಾಲದಲ್ಲಿ ಕೀಲ್ಗಳ ನೋವು, ಕೀಲು ವಾಯು ಆಗೋದು, ಎಲ್ಲದಕ್ಕೂ ಶಸ್ತ್ರಚಿಕಿತ್ಸೆ ಒಂದೇ ಪರಿಹಾರ ಅಲ್ಲ. ಅತಿಯಾದ ಕೆಲಸ ಮಾಡೋರ್ಗೂ ಮೂಳೆ ಸವಿಯುತ್ತೆ, ಸುಮ್ಮನೆ ಕೂತವ್ರಿಗೂ ಮೂಳೆ ಸವಿಯುತ್ತೆ. ನಾವು ಏನಾರು ನಮ್ಮ ಕೀಲ್ಗಳು ಸವಿಬಾರ್ದು ಜಲ್ದಿ ಅಂದರೆ ಮಾಮೂಲಿಯಾಗಿ ಕೀಲುಗಳ ಸವೆತ ಅನ್ನೋದು ಭಾಳ ಕಾಮನ್ ಆಗಿ ಬರುತ್ತೆ. ನಾವು ದಿನಕ್ಕೆ ಒಂದು 20 ಜನ ನೋಡಿದ್ರೆ ಅದರಲ್ಲಿ ಒಂದು 10 ಜನಕ್ಕೆ ಕೀಲುಗಳ ಸವೆತ ನೋವೇ ಜಾಸ್ತಿ ಇರುತ್ತೆ. ಇತ್ತೀಚೆಗೆ ಈ ಚಳಿಗಾಲದಲ್ಲಿ ಕೀಲುಗಳ ನೋವು, ಕೀಲು ವಾಯು ಆಗುವಂಥದ್ದು ಆ ಥರದ್ದೆಲ್ಲ ಜಾಸ್ತಿ ಆಗ್ತಾ ಇದೆ. ಅದಕ್ಕೆಲ್ಲ ನಾವು ಆ ಸ್ಟೇಜ್ ಪ್ರಕಾರ, ಅಂದರೆ ಯಾವುದೇ ಒಂದು ಕೀಲು ಸವೆತ ಆದರೆ ಸ್ಟೇಜ್ ಇರುತ್ತೆ, ಸ್ಟೇಜ್ 1, ಸ್ಟೇಜ್ 2 ಅಂತ. ಆ ಸ್ಟೇಜಸ್ ಪ್ರಕಾರ ನಾವು ಆ ತಕ್ಷಣಕ್ಕೆ ಬೇಕಾಗಿರೋ ಟ್ರೀಟ್ಮೆಂಟನ್ನು ಕೊಡಬೇಕು. ಎಲ್ಲದಕ್ಕೂ ಶಸ್ತ್ರಚಿಕಿತ್ಸೆ ಒಂದೇ ಪರಿಹಾರ ಅಲ್ಲ. ಆ ಸಮಯಕ್ಕೆ ಏನೇನು ಮಾಡಬೇಕಾಗುತ್ತೆ ಅದನ್ನು ಮಾಡಬೇಕಾಗುತ್ತೆ. ಶಸ್ತ್ರಚಿಕಿತ್ಸೆ ಬೇಕಾಗಿರೋದನ್ನ ಶಸ್ತ್ರಚಿಕಿತ್ಸೆ ಇಲ್ಲದೆ ಸರಿ ಮಾಡೋಕ್ಕಾಗಲ್ಲ. ಸೊ ಆ ಕ್ಷಣಕ್ಕೆ, ಆ ಟೈಮಿಗೆ, ಆ ಕಾಯಿಲೆಗೆ ಏನು ಬೇಕೋ ಅದನ್ನು ನಾವು ಮಾಡಬೇಕಾಗತ್ತೆ. ಮೊದಲನೇದಾಗಿ ಮೂಳೆ ಸವೆತಕ್ಕೆ ಪ್ರಮುಖವಾದ ಕಾರಣ ವ್ಯಾಯಾಮ ಇಲ್ಲದೆ ಇರೋದು. ಅತಿಯಾದ ಕೆಲಸ ಮಾಡೋರ್ಗೂ ಮೂಳೆ ಸವಿಯುತ್ತೆ. ಮೂಳೆ ಸವಿಯುತ್ತೆ ಅನ್ನೋದು ನಮ್ಮದು ಏಜಿಂಗ್, ನಮ್ದು ಹೆಂಗೆ ವಯಸ್ಸಾಗ್ತಾ ಹೋಗುತ್ತೆ, ಆ ವಯಸ್ಸು ಆದಾದಂಗೆ ಮೂಳೆ ಸವಿಯೋದು ಒಂದು ಸಹಜ ಪ್ರಕ್ರಿಯೆ. ಅದು ನಮಗೆ ವಯಸ್ಸಾಗ್ತಾ ಇದೆ ಅಂತ ಹೇಗೆ ಹೇಳ್ತೀವಿ, ಅದೇ ಥರ ಮೂಳೆ ಸವಿಯೋದು ಸಹಜ ಪ್ರಕ್ರಿಯೆ. ಆ ವಯಸ್ಸನ್ನ ಹೇಗೆ ಕಡಿಮೆ ಮಾಡ್ತೀವೋ ನಾವು ವ್ಯಾಯಾಮ ಮಾಡಿ, ಈಗ ಯೋಗ ಪಟುಗಳಲ್ಲಿ, ಅಥ್ಲೆಟಿಕ್ಸಲ್ಲಿ ಅವ್ರಿಗೆ ಹೆಂಗೆ ವಯಸ್ಸು ನೋಡಿದರೆ ವಯಸ್ಸಾದಂಗೆ ಕಾಣಲ್ಲ ನೀವು ಅಂತ ಹೇಗೆ ಹೇಳ್ತೀವಿ, ಅದೇ ಥರ ನಮ್ಮ ಕೀಲುಗಳ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಾವು ರೆಗ್ಯುಲರ್ ಆಗಿ ವ್ಯಾಯಾಮಗಳು ಮಾಡಬೇಕು. ಈ ಕೀಲು ಮತ್ತು ಮೂಳೆ ರೋಗಗಳೇನು ಬರುತ್ತೆ, ಇದಕ್ಕೆಲ್ಲದಕ್ಕೂ ಪ್ರಮುಖವಾದ ಕಾರಣ ಬರೋದು ನಮ್ಮ ಮಾಂಸಖಂಡಗಳಲ್ಲಿರೋ ಬಲಹೀನತೆ. ಮಾಂಸಖಂಡಗಳಲ್ಲಿ ಬಲಹೀನತೆ ಆದಾಗ ಅದು ಇಂಡೈರೆಕ್ಟಾಗಿ ಮೂಳೆಗಳ ಮೇಲೆ, ಕೀಲುಗಳ ಮೇಲೆ ವ್ಯತಿರಿಕ್ತ ಪರಿಣಾಮ ಆಗಿ ಸವಿಯಕ್ಕೆ ಶುರು ಆಗುತ್ತೆ. ಸೊ ನಮಗೆ ನಾವು ಏನಾದ್ರು ನಮ್ಮ ಕೀಲುಗಳು ಸವಿಬಾರ್ದು ಜಲ್ದಿ ಅಂದರೆ ನಿಯಮಿತವಾದ ರೆಗ್ಯುಲರ್ ಆಗಿ ವ್ಯಾಯಾಮಗಳನ್ನು ಮಾಡಬೇಕು. ನಾವು ವ್ಯಾಯಾಮಗಳು ಮಾಡೋದ್ರಿಂದ ಮಾಂಸಖಂಡಗಳ ಆರೋಗ್ಯ ಚೆನ್ನಾಗಿರುತ್ತೆ. ಮಾಂಸಖಂಡಗಳ ಆರೋಗ್ಯ ಎಷ್ಟು ಚೆನ್ನಾಗಿರ್ತದೆ ಅಷ್ಟು ಚೆನ್ನಾಗಿ ನಮ್ಮ ಕೀಲುಗಳು ಸವಿಯೋದು ಕಡಿಮೆ ಆಗುತ್ತೆ, ಪ್ಲಸ್ ಮೂಳೆಗಳು ಗಟ್ಟಿ ಆಗ್ತಾ ಹೋಗುತ್ತೆ.